ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಯೋಹಾನನು ಬರೆದ ಶುಭ ಸಂದೇಶ ಮೂರನೇ ಅಧ್ಯಾಯ ವಚನ ಹದಿನಾಲ್ಕು ಮತ್ತು ಹದಿನೈದು. ಈ ತಪಸ್ಸು ಕಾಲದ ದಿನಗಳಲ್ಲಿರುವ ನಾವು ಹೆಚ್ಚಾಗಿ ಯೇಸುವಿನ ಶಿಲುಬೆಯ ಶಕ್ತಿಯನ್ನ, ಶಿಲುಬೆಯ ಮಹತ್ವವನ್ನು ಅರಿತುಕೊಳ್ಳಲು ನಾವು ಪ್ರಾರಂಭಿಸೋಣ. ಕಾರಣ, ಸತ್ಯವನ್ನ ನೀವು ತಿಳಿದುಕೊಳ್ಳಿರಿ, ಸತ್ಯ ನಿಮ್ಮನ್ನು ಬಿಡುಗಡೆ ಮಾಡುವುದು. ನಾನು ಇನ್ನೂ ಹೆಚ್ಚಾಗಿ ನಿಮ್ಮನ್ನು ಅರಿತುಕೊಳ್ಳಬೇಕು, ನಿಮ್ಮ ಮಹಿಮೆಯನ್ನು ನಾನು ನೋಡಬೇಕು. ದೇವರ ಆ ಒಂದು ಜನನ, ಆ ಶಿಲುಬೆಯ ಯಾತನೆಯ ರಹಸ್ಯಗಳನ್ನು ನಾವು ಅರಿತುಕೊಂಡಾಗ ಅದರ ಕೃಪಾಶೀರ್ವಾದಗಳಿಗೆ ನಾವು ಬಾಧ್ಯಸ್ಥರಾಗುತ್ತೇವೆ. Praise the Lord. ಯೋಹಾನನು ಬರೆದ ಶುಭ ಸಂದೇಶ ಮೂರನೇ ಅಧ್ಯಾಯ ವಚನ ಹದಿನಾಲ್ಕು ಹದಿನೈದು. ಮೋಶೆ ಮರುಭೂಮಿಯಲ್ಲಿ ಸರ್ಪವನ್ನು ಮೇಲಕ್ಕೆ ಏರಿಸಿದನು. ಮೋಶೆ ಮರುಭೂಮಿಯಲ್ಲಿ ಸರ್ಪವನ್ನು ಮೇಲಕ್ಕೆ ಏರಿಸಿದನು. ಅಂತೆಯೇ ಅದರಂತೆಯೇ ನರಪುತ್ರನಲ್ಲಿ ವಿಶ್ವಾಸವಿಟ್ಟವರೆಲ್ಲರೂ ನಿತ್ಯ ಜೀವವನ್ನು ಪಡೆಯುವಂತೆ ನರಪುತ್ರನನ್ನು ಸಹ ಮೇಲಕ್ಕೆ ಏರಿಸಬೇಕು. ಇಲ್ಲಿ ಕಂಪ್ಯಾರಿಸನ್ ಮಾಡೋದನ್ನ ನಾವು ನೋಡ್ತೇವೆ. ಹಳೆಯ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆಯ ಎರಡು ವಿಷಯಗಳನ್ನ ಹೋಲಿಕೆ ಮಾಡಿ ಯೋಹಾನರು ಮಾತನಾಡುತ್ತಿದ್ದಾರೆ. ಹಳೆಯ ಒಡಂಬಡಿಕೆಯ ಒಂದು ಘಟನೆ, ಏನದು ಘಟನೆ? ಮೋಶೆ ಮರುಭೂಮಿಯಲ್ಲಿ ಸರ್ಪವನ್ನು ಮೇಲಕ್ಕೆ ನಿಲ್ಲಿಸಿದನು. ಈ ಒಂದು ವಾಕ್ಯದ ಘಟನೆಯನ್ನ ನಾವು ಸಂಖ್ಯಾಕಾಂಡ ಇಪ್ಪತ್ತೊಂದನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ. ಸಂಖ್ಯಾಕಾಂಡ ಇಪ್ಪತ್ತೊಂದನೇ ಅಧ್ಯಾಯದಲ್ಲಿ ಇಸ್ರಾಯೇಲ್ ಜನರು ಮರುಭೂಮಿಯ ಪ್ರಯಾಣದಲ್ಲಿ ದೇವರ ವಿರುದ್ಧ ಗೊಣಗಾಡಿದಾಗ, ಮೋಶೆಯ ವಿರುದ್ಧ ಗೊಣಗಾಡಿದಾಗ, ಅವರ ಒಂದು ಗೊಣಗಾಟವನ್ನು, ಅವರ ಒಂದು ಅವಿಶ್ವಾಸವನ್ನು ನೋಡಿ ಕೋಪೋದ್ರಿಕ್ತರಾದ ದೇವರು ಅವರ ಮಧ್ಯದಲ್ಲಿ ವಿಷ ಸರ್ಪಗಳು ಉಂಟಾಗುತ್ತದೆ. ಇಸ್ರಾಯೇಲರ ಡೇರೆಯ ಸುತ್ತಲೂ ವಿಷ ಸರ್ಪಗಳು, ಆ ಸರ್ಪಗಳ ಸರ್ಪಗಳಿಂದ ಕಚ್ಚಿಸಿಕೊಂಡು ಅನೇಕರು ಮರಣ ಹೊಂದಿದರು. ಇನ್ನು ಅನೇಕರು ಮರಣಾವಸ್ಥೆಯಲ್ಲಿ ನರಳಾಡುತ್ತಿದ್ದರು. ಇದನ್ನು ಕಂಡಂತ ಇಸ್ರಾಯೇಲ್ ಜನರಿಗೆ ಅರಿವಾಯಿತು, ನಾವು ಸರ್ವೇಶ್ವರನ ವಿರುದ್ಧ ಪಾಪ ಮಾಡಿದ್ದೇವೆ, ದೇವರಿಂದ ಆಯ್ಕೆ ಮಾಡಲ್ಪಟ್ಟ ಅಭಿಷಕ್ತನಾದ ಮೋಶೆ ವಿರುದ್ಧ ಗೊಣಗಾಡಿದ್ದೇವೆ ಎಂದು. ಮತ್ತೆ ಅವರು ಮೋಶೆಯ ಬಳಿಗೆ ಹೋಗಿ ಕೇಳುತ್ತಾರೆ, ನಮ್ಮ ಪಾಪಗಳನ್ನು ಕ್ಷಮಿಸುವಂತೆ ದೇವರಲ್ಲಿ ನಮಗಾಗಿ ಮಧ್ಯಸ್ಥಿಕೆ ವಹಿಸಿ ಪ್ರಾರ್ಥನೆ ಮಾಡು. ಒಬ್ಬ ತಂಡದ ನಾಯಕ ಅಥವಾ ಒಂದು ಕುಟುಂಬದ ಯಜಮಾನ, ಒಂದು ಸಭೆಯ ನಾಯಕ, ಅಭಿಷಕ್ತನ ಕೆಲಸ ದೇವರ ದೇವರಿಗೂ ಮನುಷ್ಯರಿಗೂ ಮಧ್ಯೆ ನಿಂತು ಪ್ರಾರ್ಥನೆ ಮಾಡುವುದಾಗಿದೆ. ಅವರ ಪಾಪಗಳನ್ನು ಅರಿಕೆ ಮಾಡಿ ದೇವರ ಸನ್ನಿಧಾನದಲ್ಲಿ ಪಶ್ಚಾತ್ತಾಪ ಪಟ್ಟು ಅವರ ಪಾಪಗಳನ್ನು ಕ್ಷಮಿಸುವಂತೆ ಭಿನ್ನಹ ಪ್ರಾರ್ಥನೆ, ಮಧ್ಯಸ್ಥಿಕೆ ಪ್ರಾರ್ಥನೆ ಮಾಡುವ ಕರೆ ಪ್ರತಿಯೊಬ್ಬರಲ್ಲಿ ಇದೆ. ಇಲ್ಲಿ ಮೋಶೆ ಮಾಡಿದ್ದು ಆ ಕೆಲಸವನ್ನೇ. ಮೋಶೆ ದೇವರ ಸನ್ನಿಧಾನದಲ್ಲಿ ಹೋಗಿ ಪ್ರಾರ್ಥಿಸುವಾಗ ಆಗ ಸರ್ವೇಶ್ವರನಾದ ದೇವರು ಹೇಳುತ್ತಾರೆ, ಯಾವ ಸರ್ಪ, ಸರ್ಪ ಸೈತಾನನಿಗೆ ಹೋಲಿಕೆ, ಪಿಶಾಚಿ, ಪುರಾತನ ಘಟಸರ್ಪ ಸೈತಾನ ಎಂದು ಆತನಿಗೆ ಹೆಸರು. ಸೈತಾನನು ಸರ್ಪದೊಳಗೆ ಸೇರಿಕೊಂಡು ಹವ್ವಳನ್ನ ವಂಚಿಸಿದನು. ಸರ್ಪದ ತಲೆಯನ್ನ ಜಜ್ಜಲಾಗುವುದು. ಈ ಸರ್ಪ ಅಂದಾಗ ನಮಗೆ ಗೋಚರವಾಗುವಂಥದ್ದು. ಎಲ್ಲೆಲ್ಲಿ ಸರ್ಪ ಅಂತ ಬರುತ್ತದೋ ಅಲ್ಲಿ ಸೈತಾನನಿಗೆ ಸಂಬಂಧಪಟ್ಟದ್ದಾಗಿರುತ್ತದೆ. ಸೊ ಪಾಪದ ನಿಮಿತ್ತ ಪಾಪದ ಒಡೆಯ ಸೈತಾನ ಸರ್ಪದ ರೂಪದಲ್ಲಿ ಅವರನ್ನ ಸಂಹಾರಕ ದೂತನು ನಾಶ ಮಾಡುತ್ತಿದ್ದಾಗ ದೇವರು ಹೇಳುತ್ತಾ ಇದ್ದಾರೆ, ಯಾವ ಸರ್ಪ ನನ್ನ ಜನರನ್ನು ಕಚ್ಚಿ ಮರಣ ಮರಣಕ್ಕೆ ಕೊಂಡೊಯ್ಯುತ್ತಿದೆಯೋ ಅದೇ ಸರ್ಪವನ್ನು ನಾನು ಜಜ್ಜುತ್ತೇನೆ ಎಂದು ಅವರು ನುಡಿದು ಮೋಶೆಗೆ ಹೇಳುತ್ತಾರೆ, ನೀನು ಕಂಚಿನ ತಾಮ್ರದ ಸರ್ಪದ ಒಂದು ಆಕಾರವನ್ನ ಮಾಡಬೇಕು. ಈಗ ತಾಮ್ರ ತಗೊಂಡು ಅದನ್ನ ಜಜ್ಜಿ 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 ಅದಕ್ಕೊಂದು ರೂಪು ಕೊಟ್ಟು ಅದನ್ನ ಬೆಟ್ಟದ ಮೇಲೆ ನಿಲ್ಲಿಸು. ಕಾರಣ ಜನರೆಲ್ಲರೂ ಡೇರೆಗಳನ್ನ ಹಾಕಿಕೊಂಡು ಸಮತಲದ ಭೂಮಿಯ ಸಮಮಟ್ಟದಲ್ಲಿ ಅವರು ವಾಸಿಸುತ್ತಿದ್ದರು. ಅವರ ಭೂಮಿಗೆ ಸರಿಯಾಗಿ ಸರ್ಪವನ್ನು ಇಟ್ಟರೆ ಎಲ್ಲರೂ ನೋಡಲು ಆಗುತ್ತಿರಲಿಲ್ಲ. ಅವರೆಲ್ಲರೂ ನೋಡುವಂತೆ ಎಲ್ಲರಿಗೂ ರಕ್ಷಣೆ, ಎಲ್ಲರಿಗೂ ಜೀವ, ಎಲ್ಲರಿಗೂ ಕ್ಷಮಿಸುವ ಆ ಮೇಲೆ ಕೆತ್ತಲ್ಪಟ್ಟ ಸರ್ಪವನ್ನು ಯಾರೆಲ್ಲ ವಿಶ್ವಾಸದಿಂದ ಅದನ್ನು ನೋಡಿದರೆ ನೀನು ಬದುಕುವೆ, ಅದನ್ನು ನೋಡಿದವರು ಬದುಕುವರು, ನೀನು ಹೋಗಿ ಹೇಳು ಅಂತಾರೆ. ಮೋಶೆ ದೇವರ ಮಾತಿನಂತೆ ದೇವರ ವಾಕ್ಯಕ್ಕೆ ಅನುಗುಣವಾಗಿ ಒಂದು ಸರ್ಪದ ಆಕಾರವನ್ನು ಮಾಡಿದನು. ಅಂದರೇನು? ಇವರ ಪಾಪ ಅಲ್ಲಿ ಜಜ್ಜಲ್ಪಡುತ್ತಿದೆ. ದೇವರ ವಾಕ್ಯ ಆ ಸರ್ಪದಲ್ಲಿ ಕಾರ್ಯ ಮಾಡಿ ನಿಮಗೆ ಬಿಡುಗಡೆಯನ್ನು ನೀಡುತ್ತದೆ. ಸರ್ಪದ ಶಕ್ತಿಯಿಂದ, ಸೈತಾನನ ಆಳ್ವಿಕೆಯಿಂದ ಬಿಡುಗಡೆಯನ್ನು ನೀಡುತ್ತದೆ ಎಂದು ಸರ್ಪವನ್ನು ಜಜ್ಜಿ ಅಲ್ಲಿ ಇಡಲಾಯಿತು. ಮೋಶೆ ಬಂದು ಇಸ್ರಾಯೇಲ್ ಜನರಿಗೆ ಹೇಳುತ್ತಾನೆ, ಆರು ಲಕ್ಷಕ್ಕಿಂತ ಮಿಗಿಲಾದ ಗಂಡಸರು ಅಲ್ವಾ, ಇನ್ನು ಅಸಂಖ್ಯಾತ ಜನರು, ಹೆಂಡತಿ ಮಕ್ಕಳೆಲ್ಲ, ಯಾರೆಲ್ಲ ಸರ್ಪದಿಂದ ಕಚ್ಚಿಸಿಕೊಂಡು ನರಳಾಡುತ್ತಿದ್ದರೋ, ಮರಣಾವಸ್ಥೆಯಲ್ಲಿದ್ದೀರೋ, ನೀವೆಲ್ಲರೂ ಬೆಟ್ಟದ ಮೇಲಿರುವ ಆ ಸರ್ಪವನ್ನು ನೋಡಿದ್ದೆ ಆದರೆ ನೀವು ಬದುಕುವಿರಿ ಎಂದು ಹೇಳಿದ ಮಾತು, ಆ ಮಾತು, ಆ ವಾಕ್ಯ, ಅದನ್ನು ನಂಬುವವರು, ಅದನ್ನು ಕೇಳುವವರು ಬದುಕುವರು. ಮೋಶೆ ಹೇಳಿದ ವಾಕ್ಯವನ್ನ ಕೇಳಿ ಯಾರೆಲ್ಲ ವಿಶ್ವಾಸಿಸಿ ಅದರಂತೆ ಲಕ್ಷ್ಯವಿಟ್ಟು, ಲಕ್ಷ್ಯವಿಟ್ಟಂದರೆ ನಮ್ ನಮಗೆ ರಕ್ಷಣೆ ಬೇಕು ಎಂದು ದಾಹದಿಂದ ವಿಶ್ವಾಸದಿಂದ ಅದನ್ನು ನೋಡಿದರು ಅವರೆಲ್ಲರೂ ಬದುಕಿಕೊಂಡರು.
ಸಂಖ್ಯಾಕಾಂಡ ಇಪ್ಪತ್ತೊಂದನೇ ಅಧ್ಯಾಯ, ಓಕೆ, ವಚನ ಎಂಟು ಮತ್ತು ಒಂಬತ್ತು. ಮೋಶೆ ಜನರ ಪರವಾಗಿ ಪ್ರಾರ್ಥಿಸಿದನು. ಸರ್ವೇಶ್ವರ ಅವನಿಗೆ, ನೀನು ಕಂಚಿನಿಂದ ವಿಷಸರ್ಪದ ಆಕಾರವನ್ನು ಮಾಡಿಸಿ ಧ್ವಜಸ್ತಂಭದ ಮೇಲೆ ಹತ್ತಿ ನಿಲ್ಲಿಸು. ಸರ್ಪಗಳಿಂದ ಗಾಯಗೊಂಡ ಪ್ರತಿಯೊಬ್ಬನು ಅದನ್ನು ನೋಡಿ ಬದುಕಿಕೊಳ್ಳುವನು. ಇವತ್ತು ಪಾಪದ ಸಂಬಳ ಮರಣ. ಇವತ್ತು ಪಾಪದ ನಿಮಿತ್ತ ನಮ್ಮ ಶರೀರ ರೋಗಗ್ರಸ್ತವಾಗಿರಬಹುದು, ನಾವು ನರಳಾಡುತ್ತಿರಬಹುದು, ಮರಣಾವಸ್ಥೆಯಲ್ಲಿರಬಹುದು. ಆದರೆ ನಮ್ಮ ಪಾಪಗಳನ್ನು ಶಿಲುಬೆ ಮೇಲೆ ಹೊತ್ತುಕೊಂಡು ನಮಗಾಗಿ ಸೈತಾನನ ತಲೆ, ಸರ್ಪದ ತಲೆಯನ್ನು ಜಜ್ಜಿದ ರಕ್ಷಕನಾದ ಪ್ರಭು ಯೇಸು. ಅದಕ್ಕಾಗಿ ಪ್ರಭು ಯೇಸುವನ್ನು ಕಲ್ವಾರಿ ಬೆಟ್ಟದ ಮೇಲೆ ಅವರನ್ನ ಬಲಿಯಾಗಿ ನೀಡಲಾಯಿತು. ಅದನ್ನು ನೋಡುವವರೆಲ್ಲರೂ ಆ ಶಿಲುಬೆಯ ಶಕ್ತಿ ರಕ್ಷಕನಾದ ಯೇಸುವಿನಲ್ಲಿ ದೇವರಿಂದ ಕಳುಹಿಸಲ್ಪಟ್ಟ ದೇವರ ವಾಕ್ಯ. ಇಲ್ಲಿ ಮೋಶೆ ದೇವರ ಮಾತಿಗೆ ಅನುಗುಣವಾಗಿ ನಿರ್ಮಿಸಲ್ಪಟ್ಟ ಸರ್ಪ, ಅದನ್ನು ನೋಡಿದವರೆಲ್ಲರೂ ಬದುಕಿಕೊಳ್ಳುವರು. ಸರ್ಪಗಳಿಂದ ಗಾಯಗೊಂಡ ಪ್ರತಿಯೊಬ್ಬನು ಅದನ್ನು ನೋಡಿ ಬದುಕಿಕೊಳ್ಳುವನು ಎಂದು ಆಜ್ಞಾಪಿಸಿದರು. ಅಂತೆಯೇ ಮೋಶೆ ಕಂಚಿನಿಂದ ಸರ್ಪದ ಆಕಾರವನ್ನು ಮಾಡಿಸಿ ಧ್ವಜಸ್ತಂಭದ ಮೇಲೆ ಇಡಿಸಿದನು. ಸರ್ಪಗಳಿಂದ ಗಾಯಗೊಂಡವರಲ್ಲಿ ಯಾರು ಯಾರು, ಇದು ಬಹಳ ಮುಖ್ಯ, ಯಾರು ನಂಬಿದರೋ ಅವರು ರಕ್ಷಣೆಯನ್ನ ಹೊಂದಿಕೊಂಡರು. ಯಾರು ಯಾರು ಆ ಕಂಚಿನ ಸರ್ಪವನ್ನು ಲಕ್ಷ್ಯವಿಟ್ಟು ನೋಡಿದರೋ ಅವರೆಲ್ಲರೂ ಬದುಕಿಕೊಂಡರು. Praise the Lord, hallelujah. ಇಲ್ಲಿ ಆ ಸರ್ಪದ ರೂಪದಲ್ಲಿ ಬೆಟ್ಟದ ಮೇಲೆ ಸೈತಾನನ ತಲೆಯನ್ನು ಜಜ್ಜಿದ್ದು ಪ್ರಭು ಯೇಸುವೇ ಆಗಿದ್ದಾರೆ. ಅದರ ಒಂದು ಸಾಂಕೇತಿಕವಾಗಿ ನಡೆಸಲ್ಪಟ್ಟ ಘಟನೆ ಯೇಸು ನೈಜ ರೂಪದಲ್ಲಿ ಕಲ್ವಾರಿ ಶಿಲುಬೆ ಮೇಲೆ ಮಾಡಿ ಮುಗಿಸಿದ್ದಾರೆ. ಇವತ್ತು ಪಾಪದ ಸಂಬಳ ಮರಣ. ಪಾಪದ ನಿಮಿತ್ತ ನಮ್ಮ ಶರೀರ ರೋಗಗ್ರಸ್ತವಾಗಿರಬಹುದು, ಪಾಪ ನಮ್ಮನ್ನ ಮರಣದ ಕಡೆ ಕೊಂಡೊಯ್ಯುತ್ತಾ ಇರಬಹುದು. ಈ ಸಮಯದಲ್ಲಿ ಕಲ್ವಾರಿ ಶಿಲುಬೆ ಮೇಲೆ ನನಗಾಗಿ ಜಡಿಯಲ್ಪಟ್ಟ ಪ್ರಭು ಯೇಸು, ಅದು ನನ್ನ ರಕ್ಷಣೆಯ ಕುರಿಮರಿ, ನನ್ನ ಪಾಪಗಳಿಗೆ ಬಿಡುಗಡೆ, ನನಗೆ ಜೀವ ಕೊಡುವಂಥದ್ದು ಎಂದು ಯಾರೆಲ್ಲ ಯೇಸುವಿನ ಶಿಲುಬೆಯ ಶಕ್ತಿಯನ್ನು ವಿಶ್ವಾಸಿಸುತ್ತಾರೋ ಅವರು ರಕ್ಷಣೆಯನ್ನ ಹೊಂದಿಕೊಳ್ಳುತ್ತಾರೆ. ಅದನ್ನು ನೋಡುವವರು ಬದುಕಿಕೊಳ್ಳುವರು. Praise the Lord. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು, ಅವರ ಕುಟುಂಬಗಳು ನಿಮ್ಮ ಬಲಾಢ್ಯವಾದ ಗಾಯಗೊಂಡ ಕರಗಳಿಗೆ ಸಮರ್ಪಿಸುತ್ತೇನೆ. ನಂಬುವವರಿಗೆ ಶಿಲುಬೆಯ ಸಂದೇಶ ಜೀವೋದ್ಧಾರದ ಮಾರ್ಗ, ರಕ್ಷಣೆಯ ಸಂದೇಶವಾಗಿದೆ. ವಿನಾಶ ಮಾರ್ಗದಲ್ಲಿರುವವರಿಗೆ ಇದು ಹುಚ್ಚುತನವಾಗಿದೆ. ಹೇಗೆ ಆತನನ್ನು ದೇವರ ಪುತ್ರ ಎಂದು ನಂಬಿದರೆ, ರಕ್ಷಕ ಎಂದು ನಂಬಿದರೆ ಹೇಗೆ ನಾನು ರಕ್ಷಣೆಯನ್ನು ಹೊಂದಿಕೊಳ್ಳಲು ಸಾಧ್ಯ? ಮೂರ್ಖರಾಗಿ ಹುಚ್ಚರಾಗಿ ಹೋಗುತ್ತಾರೆ. ಆದರೆ ಆ ಶಿಲುಬೆಯ ಶಕ್ತಿ, ಯೇಸು ದೇವರಿಂದ ಕಳುಹಿಸಲ್ಪಟ್ಟ ದೇವರ ಪುತ್ರ, ನನ್ನೆಲ್ಲ ಪಾಪಗಳನ್ನು ಶಾಪಗಳನ್ನು ಆತನು ತನ್ನ ದೇಹದ ಮೇಲೆ ಹೊತ್ತುಕೊಂಡಿದ್ದಾನೆ. ನನಗೆ ಬರಬೇಕಾದ ಶಿಕ್ಷೆ ಆತನು ವಹಿಸಿಕೊಂಡಿದ್ದಾನೆ. ಆತನ ಮರಣದ ಮೂಲಕ ನನಗೆ ಬಿಡುಗಡೆಯಾಗಿದೆ, ಪಾಪಕ್ಷಮೆ ಉಂಟಾಗಿದೆ ಎಂದು ನಂಬುವ ಪ್ರತಿಯೊಬ್ಬನು ಜೀವೋದ್ಧಾರವನ್ನು ಹೊಂದಿಕೊಳ್ಳುವನು.
ಈ ಲೋಕವನ್ನ ದೇವರು ಎಷ್ಟಾಗಿ ಪ್ರೀತಿಸಿದರೆಂದರೆ ಯಾರೊಬ್ಬರೂ ನಾಶವಾಗದೆ ಎಲ್ಲರೂ ರಕ್ಷಣೆಯನ್ನ ಹೊಂದಿಕೊಳ್ಳಬೇಕೆಂದೇ ತನ್ನ ಏಕೈಕ ಪುತ್ರನಾದ ಪ್ರಭು ಯೇಸುವನ್ನು ಈ ಲೋಕಕ್ಕೆ ಧಾರೆ ಎರೆದರು. ಪುತ್ರನಲ್ಲಿ ವಿಶ್ವಾಸವಿಟ್ಟವರು ಖಂಡನೆ ದಂಡನೆಗೆ ಗುರಿಯಾಗುವುದಿಲ್ಲ. ಅವರು ಈಗಾಗಲೇ ದಂಡನೆಯನ್ನ ದಾಟಿ ನಿತ್ಯ ಜೀವವನ್ನ ತಲುಪಿದ್ದಾರೆ. ಯೇಸುವೆ, ನಿಮ್ಮ ನಿತ್ಯ ಜೀವದ ಅಭಿಷೇಕ, ಶಿಲುಬೆಯ ಶಕ್ತಿಯನ್ನು ವಿಶ್ವಾಸಿಸುವ ನಮ್ಮೆಲ್ಲರಿಗೂ ಅದು ಜೀವೋದ್ಧಾರದ ಶಕ್ತಿಯಾಗಿ ಕರ್ತರಾದ ಯೇಸುವನ್ನ ನೀನು ನಂಬಲು ನೀನು ಮತ್ತು ನಿನ್ನ ಇಡೀ ಕುಟುಂಬ ರಕ್ಷಣೆ ಹೊಂದುವುದು ಎಂಬ ವಚನ ನಮ್ಮೊಬ್ಬೊಬ್ಬರ ಕುಟುಂಬಗಳಲ್ಲಿ ಸಂತತಿ ಸಂತಾನದಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. Praise the Lord. ನಿಮ್ಮೆಲ್ಲರಿಗೂ ಶುಭ ಮುಂಜಾನೆ. ದಯವಿಟ್ಟು ನಾವು ಕೇಳಿಸಿಕೊಂಡಂತ ಈ ವಿಡಿಯೋ ಲಿಂಕನ್ನು ನಿಮ್ಮ ಸ್ನೇಹಿತರು, ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ದೇವರ ವಾಕ್ಯ ಕಟ್ಟ ಕಡೆವರೆಗೂ ಸಾರಲ್ಪಡಬೇಕು. ಇಬ್ರಿಯ ರೋಮನರಿಗೆ ಬರೆದ ಪತ್ರ ಹತ್ತು ಹದಿನೆಂಟರಲ್ಲಿ ನಾವು ನೋಡುತ್ತೇವೆ, ಸಾರುವವರ ಧ್ವನಿ ಲೋಕದ ಕಟ್ಟ ಕಡೆಯವರೆಗೂ ಹರಡಿತು, ಅದು ತರಂಗಗಳ ಮೂಲಕ ಹೋಯಿತು ಅನ್ನುವ ರೀತಿಯಲ್ಲಿ. ಇವತ್ತು ನೀವು ಈ ವಾಕ್ಯವನ್ನ ಸಾರುವಾಗ, ಶೇರ್ ಮಾಡುವಾಗ ನಮ್ಮೊಟ್ಟಿಗೆ ನೀವು ಸಹ ಸುವಾರ್ತೆಯನ್ನ ಸಾರುವವರಾಗಿದ್ದೀರಿ. ದೇವರು ನಮ್ಮೆಲ್ಲರ ಕುಟುಂಬಗಳನ್ನು ಆಶೀರ್ವದಿಸಲಿ. God bless you.